ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಶೈಕ್ಷಣಿಕ ವರ್ಷದಿಂದ ಇಲಾಖೆಯ ಒಂದು ಆದೇಶದಂತೆ ನಾವು ಘಟಕ ಆಧಾರಿತ ಮೌಲ್ಯಾಂಕನ ಮಾಡಬೇಕಾಗಿದೆ. ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಮಾಡಬೇಕಾಗಿದೆ. ಈ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಾಡಿದ ನಂತರ ಆ ಮಕ್ಕಳ ಅಂಕಗಳನ್ನು ಎಸ್ ಎ ಟಿ ಎಸ್ ವೆಬ್ಸೈಟ್ನಲ್ಲಿ ಎಂಟ್ರಿ ಮಾಡಲಾಗುತ್ತೆ. ಅದಕ್ಕಾಗಿಯೇ ಪ್ರತಿಯೊಬ್ಬ ಶಿಕ್ಷಕರಿಗೂ K G I D number hockey login ಆಗಿ ಎಲ್ ಬಿ ಎ ಅಸೆಸ್ಮೆಂಟ್ನ ಅಂಕಗಳನ್ನು ಭರ್ತಿ ಮಾಡಲು ಅವಕಾಶವನ್ನು ನೀಡಲಾಗಿದೆ. ಹಾಗಾಗಿ ಈ ಎಲ್ ಬಿ ಎ ಅಸೆಸ್ಮೆಂಟ್ನ ಅಂಕಗಳನ್ನು ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಾಗಿ ಒಂದು ಬ್ರೌಸರನ್ನು ಓಪನ್ ಮಾಡಿ ಅಲ್ಲಿ ಎಸ್ ಟಿ ಎಸ್ ಕರ್ನಾಟಕ ಅಂತ ಟೈಪ್ ಮಾಡಿ. ಮಾಡಿದ ನಂತರ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ ಹಾಗೆ Karnataka dot G O V dot in ಅಂತ ಇದೆ ನೋಡಿ. ಅದರ ಕೆಳಗಡೆ ಲಿಂಕನ್ನು ನೋಡೋದಾದರೆ S T S Karnataka dot G O V dot in ಮುಂದೆ ಎಲ್ ಬಿ ಎ ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಎಲ್ ಬಿ ಎ ಅಸೆಸ್ಮೆಂಟನ್ನು ಎಂಟ್ರಿ ಮಾಡಲಿಕ್ಕೆ ನಾವು ಲಾಗಿನ್ ಆಗಬೇಕಾದ್ರೆ ಈ ರೀತಿ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಥರದ ಲಾಗಿನ್ಗಳನ್ನು ನಾವು ನೋಡ್ತೀವಿ. ಒಂದು ಟೀಚರ್ ಲಾಗಿನ್ ಇದೆ, ಇನ್ನೊಂದು S A T S user ಅಂತ ಇದೆ, ಮೂರನೇದು office G D P I user ಅಂತ ಇದೆ. ನಾವು ಟೀಚರ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಕಾಣುವಂತಹ ಯೂಸರ್ ನೇಮ್ನಲ್ಲಿ ಶಿಕ್ಷಕರ ಒಂದು ಕೆ ಜಿ ಐ ಡಿ ನಂಬರನ್ನು ಹಾಕಬೇಕು. ನಂತರ ಕೆಳಗಡೆ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ S M S send successfully to registered number ಅಂತ ತೋರಿಸುತ್ತೆ. ಅಂದರೆ ಈ ಕೆ ಜಿ ಐ ಡಿ ನಂಬರ್ಗೆ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ. ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು.
ಒ ಟಿ ಪಿ ಹಾಕಿದ ನಂತರ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ರೀತಿ ಒ ಟಿ ಪಿ ವೆರಿಫೈ ಆಗಿ ಸಂಬಂಧಿಸಿದ ಶಿಕ್ಷಕರ ಒಂದು ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. ಎಡಗಡೆ ಭಾಗದಲ್ಲಿ ಟೀಚರ್ ಪ್ರೊಫೈಲ್ ಇದೆ, ಲೆಸನ್ ಪ್ಲಾನ್ ಇದೆ, ಅಸೆಸ್ಮೆಂಟ್ ಅದರಲ್ಲಿ ಮತ್ತೆ ಎಲ್ ಬಿ ಎ ಇದೆ, ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಇದೆ. ನಾವು ಟೀಚರ್ ಪ್ರೊಫೈಲನ್ನು ಕ್ಲಿಕ್ ಮಾಡಿದಾಗ ಶಿಕ್ಷಕರಿಗೆ ಸಂಬಂಧಿಸಿದಂತಹ ಬೇಸಿಕ್ ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. K G I D number ಇದೆ, father name, date of birth, date of joining, subject taught, phone number, school name, DISE code ಇವೆಲ್ಲವೂ ಬರ್ತವೆ. ಇನ್ನು ಲೆಸನ್ ಪ್ಲಾನ್ ಅಂತ ಇದೆ. ಲೆಸನ್ ಪ್ಲಾನ್ನಲ್ಲಿ ಇತ್ತೀಚೆಗೆ ನಮ್ಮ ಇಲಾಖೆಯ ಆದೇಶದಂತೆ ನಾವು ಲೆಸನ್ ಪ್ಲಾನನ್ನು ಕೂಡ ಎಸ್ ಎ ಟಿ ಎಸ್ನಲ್ಲಿ ಬರೀಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಅದನ್ನು ನಾವು ನಂತರದ ವಿಡಿಯೋದಲ್ಲಿ ನೋಡೋಣ. ಈಗ ಎಲ್ ಬಿ ಎ ಅಸೆಸ್ಮೆಂಟ್ನ ಮಾರ್ಕ್ಸ್ಗಳನ್ನು ಎಂಟ್ರಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಾಗಿ ಎಡಗಡೆ ಅಸೆಸ್ಮೆಂಟ್ ಕೆಳಗಡೆ ಇರುವಂತಹ ಎಲ್ ಬಿ ಎ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೀಡಿಯಮ್ ಅದನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು.
ಅದಾದ ನಂತರ ಗ್ರೂಪ್ ಇದೆ, ಅಂದರೆ ಲ್ಯಾಂಗ್ವೇಜ್ ಗ್ರೂಪ್. ಲೋಯರ್ ಕ್ಲಾಸ್ ಇದ್ದರೆ ಕನ್ನಡ ಇಂಗ್ಲೀಷ್, ಹೈಯರ್ ಕ್ಲಾಸ್ ಇದ್ದರೆ ಕನ್ನಡ ಇಂಗ್ಲೀಷ್ ಹಿಂದಿ ಅಂತ ಬಂದಿರುತ್ತೆ. ಅದಾದ ನಂತರ ಸಬ್ಜೆಕ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಚಾಪ್ಟರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಾವು ಘಟಕ ಆಧಾರಿತ ಮೌಲ್ಯಾಂಕನ ಮಾರ್ಕ್ಸನ್ನು ಎಂಟ್ರಿ ಮಾಡ್ತೇವೆ, ಹಾಗಾಗಿ ಅದರಲ್ಲಿಯ ಘಟಕವನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಯೂನಿಟ್ ಟೆಸ್ಟ್ ಡೇಟ್, ನೀವು ಈ ಟೆಸ್ಟನ್ನು ಯಾವ ದಿನದಂದು ಕಂಡಕ್ಟ್ ಮಾಡಿರ್ತೀರಾ ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಕೆಳಗಡೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದ ಹಾಗೆ ಆ ತರಗತಿಯಲ್ಲಿ ಇರುವಂತಹ ಎಲ್ಲ ಮಕ್ಕಳ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಈ ತರಗತಿಯಲ್ಲಿ ಒಟ್ಟು ಆರು ಮಕ್ಕಳು ಇರೋದ್ರಿಂದ ಆ ಮಕ್ಕಳ ಮಾಹಿತಿ ಇಲ್ಲಿ ಬಂದಿದೆ. ಸೀರಿಯಲ್ ನಂಬರ್ ಇದೆ, S A T S I D ಇದೆ, ನೇಮ್ ಇದೆ, ಮಾರ್ಕ್ಸ್. ಆ ವಿದ್ಯಾರ್ಥಿ ಎಷ್ಟು ಅಂಕಗಳನ್ನು ಪಡೆದಿದ್ದಾನೋ ಅದನ್ನು ಮಾರ್ಕ್ಸ್ ಒಂದು ಬಾಕ್ಸಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು. ನಾವು ಇಪ್ಪತ್ತೈದಕ್ಕೆ ಈ ಮೌಲ್ಯಾಂಕನವನ್ನು ಮಾಡ್ತೇವೆ, ಹಾಗಾಗಿ ಇಪ್ಪತ್ತೈದಕ್ಕೆ ಆ ವಿದ್ಯಾರ್ಥಿ ಎಷ್ಟು ಅಂಕಗಳನ್ನು ಪಡೆದಿದ್ದಾನೋ ಅದನ್ನು ಎಂಟ್ರಿ ಮಾಡಿ. ನೋಡಿ, ಮಾರ್ಕ್ಸನ್ನು ಎಂಟ್ರಿ ಮಾಡಿದ ತಕ್ಷಣ ಗ್ರೇಡ್ ತಾನಾಗಿಯೇ ಬರುತ್ತೆ. ಇಲ್ಲಿ ನಾನು ಟ್ವೆಂಟಿ ಅಂತ ಮಾರ್ಕ್ಸ್ ಎಂಟ್ರಿ ಮಾಡಿದೆ, ಗ್ರೇಡ್ ತಾನಾಗಿಯೇ ಎ ಅಂತ ಬಂದಿದೆ. ಅದೇ ರೀತಿ ಉಳಿದ ಎಲ್ಲ ಮಕ್ಕಳ ಒಂದು ಮಾರ್ಕ್ಸನ್ನು ನಾವಿಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಎಲ್ಲ ಮಕ್ಕಳ ಒಂದು ಎಂಟ್ರಿ ಆದಮೇಲೆ ನಾವು ಕೆಳಗಡೆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಮಾಡಿದ್ರೆ ಆ ಒಂದು ಘಟಕದ ಆಧಾರಿತವಾದಂತಹ ಅಂಕಗಳು ಅಲ್ಲಿ ಸೇವ್ ಆಗ್ತವೆ. ಅದನ್ನು ನೀವು ಪಿ ಡಿ ಎಫ್ ರೂಪದಲ್ಲಿನೂ ಕೂಡ ಎಕ್ಸ್ಪೋರ್ಟ್ ಮಾಡ್ಕೋಬೋದು ಮತ್ತು ಎಕ್ಸೆಲ್ ರೂಪದಲ್ಲಿನೂ ಕೂಡ ಎಕ್ಸ್ಪೋರ್ಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನೊಂದು ಎಕ್ಸೆಲನ್ನು ಎಕ್ಸ್ಪೋರ್ಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಡೌನ್ಲೋಡ್ ಆಗಿದೆ. ಅದನ್ನು ನಾವು ಓಪನ್ ಮಾಡಿ ಅದನ್ನು ಪ್ರಿಂಟ್ ತೆಗೆದು ಕೂಡ ಇಟ್ಕೋಬೋದು. ಈ ರೀತಿ ನಾವು ಪ್ರತಿಯೊಂದು ಘಟಕ ಆಧಾರಿತವಾದಂತಹ ದಾಖಲೆಗಳನ್ನು ನಮ್ಮಲ್ಲಿ ಪ್ರಿಂಟ್ ತೆಗೆದು ಇಟ್ಕೋಬೋದಾಗಿದೆ. ಪಿ ಡಿ ಎಫ್ ರೂಪದಲ್ಲಿ ಆಗಿರ್ಬೋದು, ಎಕ್ಸೆಲ್ ರೂಪದಲ್ಲಿ ಕೂಡ ಆಗಿರ್ಬೋದು. ರಿಪೋರ್ಟ್ ಕೂಡ ನಮಗೆ ತೆಗಿಲಿಕ್ಕೆ ಅವಕಾಶ ಇದೆ. ಈ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಮೀಡಿಯಮ್, ಕ್ಲಾಸ್, ಗ್ರೂಪ್, ಸಬ್ಜೆಕ್ಟ್ ಇವೆಲ್ಲವನ್ನು ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಆಯಾ ಘಟಕ ಆಧಾರಿತವಾದಂತಹ ಅಸೆಸ್ಮೆಂಟ್ನ ರಿಪೋರ್ಟನ್ನು ಪಡಿಬಹುದಾಗಿದೆ. ಈ ರೀತಿಯಾಗಿ ಅತ್ಯಂತ ಸರಳವಾಗಿ ಒಂದು ಕಡಿಮೆ ಅವಧಿಯಲ್ಲಿ ನಾವು ಎಲ್ಲ ಮಕ್ಕಳ ಘಟಕ ಆಧಾರಿತ ಮೌಲ್ಯಾಂಕನದ ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.